ವಿರಾಜಪೇಟೆಯಿಂದ ಕೇರಳಕ್ಕೆ ತೆರಳುವ ಕೂಟುಹೊಳೆ ಪೆರುಂಬಾಡಿ ನಡುವೆ ಹದಗೆಟ್ಟಿರುವ ಹತ್ತೊಂಬತ್ತು ಕಿಲೋಮೀಟರ್ ರಸ್ತೆಯನ್ನು ಶೀಘ್ರ ಸರಿಪಡಿಸಲು ಕೋರಿ ಕೇರಳ ಇರಿಟಿ ಪೆರವೂರಿನ ಕಾಂಗ್ರೆಸ್ ಶಾಸಕ ಸನ್ನಿ ಜೋಸೆಫ್ ಅವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದಿದ್ದಾರೆ. ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿರುವ ಶಾಸಕ ಸನ್ನಿ ಜೋಸೆಫ್, ಹದಗೆಟ್ಟ ರಸ್ತೆಯಿಂದ ಕಳೆದ ಆರು ತಿಂಗಳ ಅವಧಿಯಲ್ಲಿ ನಡೆದ ರಸ್ತೆ ಅಪಘಾತದಲ್ಲಿ ಕೇರಳದ ಇಬ್ಬರು ಲಾರಿ ಚಾಲಕರು ಮೃತಪಟ್ಟಿರುವ ಬಗ್ಗೆ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ತೀರಾ ಹದಗೆಟ್ಟಿರುವ ಪೆರುಂಬಾಡಿಯಿಂದ ಮೂರು ಕಿಲೋಮೀಟರ್ ರಸ್ತೆಯಿಂದ ತಕ್ಷಣ ಡಾಂಬರೀಕರಣ ಮಾಡುವಂತೆ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿ ಪತ್ರ ಬರೆಯಲಾಗಿದೆ. ಈಗಾಗಲೇ ಹತ್ತು ಪಾಯಿಂಟ್ ಆರು ಕಿಲೋಮೀಟರ್ ರಸ್ತೆ ದುರಸ್ತಿಗೆ ಹದಿನೇಳು ಪಾಯಿಂಟ್ ಮೂರು ಕೋಟಿ ಅನುದಾನ ಬಿಡುಗಡೆಗೊಂಡಿದ್ದರೂ ಅದರಲ್ಲಿ ಕೇವಲ ನಾಲ್ಕು ಕಿಲೋಮೀಟರ್ ಮಾತ್ರ ದುರಸ್ತಿ ಮಾಡಲು ಸಾಧ್ಯವಾಗಿದ್ದು, ಹದಗೆಟ್ಟ ರಸ್ತೆಯಿಂದಲೇ ಅಪಘಾತವಾಗಿ ಇಬ್ಬರು ಲಾರಿ ಚಾಲಕರು ಮೃತಪಟ್ಟಿರುವ ಬಗ್ಗೆ ಉಲ್ಲೇಖಿಸಿರುವ ಶಾಸಕ ಸನ್ನಿ ಜೋಸೆಫ್, ರಸ್ತೆಯ ಅಗಲೀಕರಣ ಕೇವಲ ವಾಹನ ಸಂಚಾರಕ್ಕೆ ಮಾತ್ರವಲ್ಲದೆ ಪ್ರಯಾಣಿಕರ ಸುರಕ್ಷತೆಗೂ ಅನಿವಾರ್ಯತೆ ಇದೆ ಎಂದು ಶಾಸಕ ಜೋಸೆಫ್ ಅವರು ಪತ್ರದಲ್ಲಿ ಅಭಿಪ್ರಾಯಪಟ್ಟಿದ್ದಾರೆ. ಕಾಮಗಾರಿ ಶೀಘ್ರ ಮಾಡುವುದು, ಹನ್ನೆರಡು ಪಾಯಿಂಟ್ ಐದು ಕಿಲೋಮೀಟರ್ಗೆ ಮೂವತ್ತೊಂದು ಕೋಟಿ ಒಳಪಡುವ ಕಾಮಗಾರಿಗಳಿಗೆ ಅಪ್ರೂವಲ್ ನೀಡುವುದು, ಅಪಾಯಕಾರಿಯಾಗಿರುವ ಮರಗಳನ್ನು ತೆರವುಗೊಳಿಸಿ ರಸ್ತೆ ಬದಿಯಲ್ಲಿ ಸುರಕ್ಷಿತ ಬ್ಯಾರಿಕೇಡ್ಗಳನ್ನು ನಿರ್ಮಿಸಿ ಅಂತಾರಾಜ್ಯ ಹೆದ್ದಾರಿಯನ್ನ ರಾಷ್ಟ್ರೀಯ ಹೆದ್ದಾರಿಯನ್ನಾಗಿ ಮಾಡಬೇಕೆಂಬ ಮನವಿಯನ್ನ ಇರಿಟಿ ಶಾಸಕ ಸನ್ನಿ ಜೋಸೆಫ್ ಅವರು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದಿದ್ದು, ಶೀಘ್ರ ಕಾಮಗಾರಿಗಳು ಆರಂಭಿಸಬೇಕೆಂದು ಪತ್ರದಲ್ಲಿ ಮನವಿ ಮಾಡಿದ್ದಾರೆ. ಈ ಬಗ್ಗೆ ಕೊಡಗು ಚಾನೆಲ್ ಜೊತೆ ಮಾತನಾಡಿದ ಶಾಸಕ ಸನ್ನಿ ಜೋಸೆಫ್, ಕರ್ನಾಟಕ ಮತ್ತು ಕೇರಳದ ಕಣ್ಣೂರು ಭಾಗಕ್ಕೆ ದಿನನಿತ್ಯ ನೂರಾರು ವಾಹನಗಳು ಸಂಚಾರ ಮಾಡ್ತಾ ಇದ್ದು, ಅಂತಾರಾಜ್ಯ ರಸ್ತೆ ಈ ಮಟ್ಟಕ್ಕೆ ಹದಗೆಟ್ಟಿರುವುದು ಅಪಘಾತಗಳಿಗೆ ಅವಕಾಶ ಕೊಟ್ಟಂತಾಗುತ್ತೆ. ಅಲ್ಲದೆ ಈ ಅಂತಾರಾಜ್ಯ ಹೆದ್ದಾರಿಯಿಂದ ರಾಷ್ಟ್ರೀಯ ಹೆದ್ದಾರಿಯಾಗಿ ಮಾಡಬೇಕೆಂದು ಅದಕ್ಕೆ ಪೂರಕವಾಗಿ ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆಯಲಾಗಿದೆ ಎಂದು ಹೇಳಿದ್ದಾರೆ.